ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಸೊ ಇವತ್ತು ಬಂದು ಕೂಡ ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದು ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಮಗನಿಗೆ ಮಾರ್ನಿಂಗ್ ಕ್ಲಾಸ್ ಇತ್ತು. ಅವನಿಗೆ ತಿಂಡಿ ಎಲ್ಲ ಮಾಡಿ ಸ್ಕೂಲ್ಗೆಲ್ಲ ಕಳಿಸಿ, ಆಲ್ರೆಡಿ ಅವನು ಸ್ಕೂಲ್ ಕೂಡ ಮುಗಿಸ್ಕೊಂಡು ಬಂದ. ಬಂದ ಮೇಲೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿರೋದು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ನಾನು ಹಬ್ಬದ ಕೆಲಸನ ಮಾಡ್ತಾಯಿದ್ದೀನಿ ಅಂತ. ಸೊ ಇವಾಗ ನಮಗೆ ಹಬ್ಬಕ್ಕೋಸ್ಕರ ತಿಂಡಿ ಮಾಡ್ಕೋಬೇಕು ನಾವು ಎಡೆಡೋದಕ್ಕೆ. ಹಂಗಾಗಿ ತಿಂಡಿ ಮಾಡೋದಕ್ಕೋಸ್ಕರ ಅಕ್ಕಿ ಎಲ್ಲ ತೊಳೆದು ನೆರಳಲ್ಲಿ ಮನೆ ಒಳಗಡೆನೆ ಒಂದೆರಡು ದಿನ ಒಣಗಿಸ್ಬೇಕು. ಹಂಗಾಗಿ ಬಿಸಿಲಿಗೆ ಹಾಕಿ ಒಣಗಿಸುವಂಗಿಲ್ಲ. ಹಂಗಾಗಿ ನಾನು ಬಂದು ಇವಾಗ ಅಕ್ಕಿ ಎಲ್ಲ ತೊಳ್ಕೊತಾ ಇದ್ದೀನಿ. ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಸೋರಾಕ್ಬಿಟ್ಟು ನೀರೆಲ್ಲ ಸೋರಿದ ಮೇಲೆ ತಗೋಗಿ ಮನೆ ಒಳಗಡೆ ಮನೆಯೆಲ್ಲ ಮಾಪ್ ಮಾಡಿಬಿಟ್ಟು ಮನೆ ಒಳಗಡೆ ಒಣ ಹಾಕಬೇಕು. ಹಂಗಾಗಿ ಅಕ್ಕಿನ ತೊಳೆದು ಸೋರಾಕ್ಬಿಡೋಣ ಫಸ್ಟು, ನೀರು ಸೋರ್ತಾ ಇರುತ್ತೆ ಅಂತ ಅಕ್ಕಿ ತೊಳ್ಕೊತಾ ಇದ್ದೀನಿ. ಇವತ್ತಿನ ದಿನ ಪೂರ್ತಿ ಕೂಡ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಹಾಗೆ ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಒಂದು ದಿನನಿತ್ಯದ ದಿನಚರಿ, ಹಬ್ಬದ ಕೆಲಸದ ದಿನಚರಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಇವಾಗ ಬಂದು ಅಕ್ಕಿ ಎಲ್ಲ ತೊಳೆದಾಕ್ಬಿಟ್ಟು ಬಂದೆ. ವಾಶ್ರೂಮ್ ಒಂದು ಕ್ಲೀನ್ ಮಾಡಿರಲಿಲ್ಲ, ಅದು ನನಗೆ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ. ಸೊ ಹಂಗಾಗಿ ವಾಶ್ರೂಮ್ನ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಸ್ನಾನದ ಮನೆಯೆಲ್ಲ ನೀಟಾಗಿ ಗೋಡೆಗಳೆಲ್ಲ ಉಜ್ಜಿ ನೀಟಾಗಿ ತೊಳಿಬೇಕಾಗಿತ್ತು. ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದಾಗ್ಲಿಂದ ತೊಳೆಯೋಕ್ಕೆ ಆಗಿರಲಿಲ್ಲ ಸ್ನಾನದ ಮನೆನ. ಹಂಗಾಗಿ ಸ್ವಲ್ಪ ನೀಟಾಗಿ ಎಲ್ಲನೂ ಬ್ರಷ್ ಮಾಡಿ ತೊಳ್ಕೊಬಿಡೋಣ ಅಂತ ಹೇಳಿ ಫಸ್ಟಿಗೆ ನಾನು ಸ್ನಾನದ ಮನೆಯೆಲ್ಲ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಜೊತೆಗೆ ಸ್ವಲ್ಪ ಅಡುಗೆ ಕೆಲಸ ಕೂಡ ಇತ್ತು. ಏನಪ್ಪ ಅಂತಂದರೆ ನನ್ನ ಮಗ ಕೂಡ ಇದ್ನಲ್ಲ, ಅವನು ಸ್ವಲ್ಪ ಸ್ವಲ್ಪ ನನಗೆ ಹೆಲ್ಪ್ನ ಮಾಡಿಕೊಡ್ತಾ ಇದ್ದ. ಸ್ನಾನದ ಮನೆ ಎಲ್ಲ ತೊಳೆದು ಮುಗಿಸ್ದೆ. ಇವಾಗ ಸ್ನಾನದ ಮನೆ ಎಲ್ಲ ತೊಳೆದು ಹೊರಗಡೆ ಬರುವಷ್ಟರಲ್ಲಿ ಹಸ್ಬೆಂಡು ಹಬ್ಬಕ್ಕೆ ಸಾಮಾನು ತರಬೇಕಿತ್ತಲ್ಲ, ಸೊ ಅವರಿಗೆ ಸ್ಲಿಪ್ ಹಾಕಿ ನಾನು ನಾವು ರೆಗ್ಯುಲರಾಗಿ ತರುವಂಥ ಶಾಪ್ ಅವರಿಗೆ, ಪ್ರಾವಿಷನ್ ಸ್ಟೋರರಿಗೆ ನಾನು ಫೋನ್ ಮಾಡಿ ಏನೇನು ಐಟಮ್ಸ್ ಬೇಕು ಅಂತ ಎಲ್ಲ ಹೇಳಿ ಲಿಸ್ಟ್ನ ಮಾಡಿಸಿದ್ದೆ. ಅವರೆಲ್ಲ ಪ್ಯಾಕಿಂಗ್ನ ಮಾಡಿಟ್ಟಿದ್ರಂತೆ. ಹಸ್ಬೆಂಡು ಹೋಗಿ ನಾನು ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಬರುವಷ್ಟರಲ್ಲಿ ತೊಗೊಬಂದರು. ಸೊ ಅದನ್ನೆಲ್ಲ ಫಸ್ಟಿಗೆ ಜೋಡಿಸ್ಕೊಬಿಡೋಣ ಅಂತ ಹೇಳಿ ನಾನು ಜೋಡಿಸ್ಕೊತಾ ಇದ್ದೀನಿ. ನಾವು ಸ್ವಲ್ಪ ಜನಕ್ಕೆ ಅಡುಗೆ ಎಲ್ಲ ಮಾಡಬೇಕಲ್ಲ, ಹಂಗಾಗಿ ಎಲೆ, ನೀರಿನ ಗ್ಲಾಸ್ಗಳು ಎಲ್ಲ ಬೇಕಿತ್ತು, ಎಲ್ಲನೂ ತೊಗೊಬಂದರು. ಅದೆಲ್ಲ ಇನ್ನೂ ರೂಮಲ್ಲೇ ಹರಡ್ಕೊಂಡ್ರೆ ಆಗಲ್ಲ, ಸುಮ್ಮನೆ ತಲೆ ನೋವು ಬಂದಂಗೆ ಆಗುತ್ತೆ. ಹಂಗಾಗಿ ಫಸ್ಟು ಅದನ್ನೆಲ್ಲ ಅದಾದ್ರ ಜಾಗಕ್ಕೆ ಎತ್ತಿಟ್ಬಿಟ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಹೇಳಿ ನಾನು ಫಸ್ಟು ಅವನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಜೋಡಿಸ್ಕೊಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸನ ಮಾಡೋಣ ಅಂತ ಹೇಳಿ ಬಂದು ಎಲ್ಲನೂ ಕೂಡ ಎಷ್ಟು ಸಾಧ್ಯ ಅಷ್ಟು ರೂಮಲ್ಲಿ ಸ್ವಲ್ಪ ಸ್ಪೇಸ್ನ ಮಾಡೋದಕ್ಕೆ ಆರಾಮ್ಸೆ ಅನ್ಸಲ್ಲ ಎಲ್ಲ ತುಂಬ್ಕೊಬಿಟ್ರೆ, ಹಂಗಾಗಿ ಎಲ್ಲನೂ ನೀಟಾಗಿ ಜೋಡಿಸ್ಕೊಬಿಡೋಣ ಅಂತ ಹೇಳಿ ನಾನು ಈ ರೀತಿಯಲ್ಲಿ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಎತ್ತಿಟ್ಟ ಮೇಲೆ ಇವತ್ತಂತೂ ನನಗೆ ಸ್ವಲ್ಪ ಅಂದರೆ ಸ್ವಲ್ಪನೂ ಫ್ರೀ ಇಲ್ಲ. ಸಖತ್ತು ಅಂದರೆ ಸಖತ್ತು ಕೆಲಸ ಐತೆ ಫ್ರೆಂಡ್ಸ್. ನೀವು ಕೂಡ ನೋಡ್ತಾ ಇರ್ಬೋದು, ನಾನು ಎಲ್ಲೂ ಕೂಡ ಮಾತಾಡೋಕ್ಕಾಗಲಿಲ್ಲ. ಅಲ್ಲೇ ಡೈರೆಕ್ಟು ವಾಯ್ಸ್ನ ಕೊಟ್ಕೊಂಡು ಎಲ್ಲೂ ಕೂಡ ನಾನು ಮಾತಾಡಿಕೊಂಡು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಅಷ್ಟೊಂದು ಬ್ಯುಸಿಯಾಗಿಬಿಟ್ಟಿದ್ದೆ. ಬೆಳಗ್ಗೆಯಿಂದ ರಾತ್ರಿ ಮಲ್ಗೋ ತನಕ ಇವತ್ತು ಫುಲ್ಲು ಅಂದರೆ ಫುಲ್ಲು ಕೆಲಸ ಆಗೋಯ್ತು. ಎಷ್ಟು ಮಾಡಿದ್ರು ಎಷ್ಟು ಮಾಡ್ತಾನೇ ಇದ್ದರೂ ಕೂಡ ಕೆಲಸನೇ ಮುಗೀತಾ ಇಲ್ವಲ್ಲ ಅನ್ನುವಷ್ಟು ಬೇಜಾರಾಗೋಯ್ತು. ಸ್ಯಾಟರ್ಡೇ ಆಗಿರೋದ್ರಿಂದ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಲಾಸ್ಟ್ ವೀಕು ಕೂಡ ಹೋಗೋಕ್ಕಾಗಿರಲಿಲ್ಲ. ದೇವಸ್ಥಾನಕ್ಕಾದರೂ ಹೋಗಿದ್ದು ಬರೋಣ ಅಂತ ಆದಷ್ಟು ಕೂಡ ಟ್ರೈ ಮಾಡಿದೆ ನಾನು, ಬಟ್ ಆಗಲಿಲ್ಲ. ನೋಡೋಣ ಎಷ್ಟು ಬೇಗ ಕೆಲಸ ಆಗುತ್ತೆ ಅಷ್ಟು ಬೇಗ ಮಾಡೋಣ ಅಂತ ಫಾಸ್ಟಾಗೇ ಮಾಡಿದೆ ನಾನು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹಂಗಾಗುತ್ತೆ. ಸೊ ಇದನ್ನೆಲ್ಲ ಜೋಡಿಸ್ಬಿಟ್ಟು ಬಂದರೆ ಹೊರಗಡೆ ಒಂದು ರಾಶಿ ಪಾತ್ರೆ ಎಲ್ಲ ಹಂಗೇ ಹಾಕಿದ್ದೆ. ಬೇರೆ ಬೇರೆ ಕೆಲಸಗಳನ್ನ ನೋಡಿಕೊಂಡು ಮಾಡಿಕೊಂಡು ಪಾತ್ರೆ ಕೂಡ ಬೆಳಗೋಕ್ಕಾಗಿರಲಿಲ್ಲ. ಸೊ ಅದನ್ನು ಕೂಡ ತೊಳೆದು ಎಲ್ಲನೂ ಮುಗಿಸ್ಕೊಬಿಡೋಣ ಅಂತ ಹೇಳಿ ಪಾತ್ರೆ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ನೋಡ್ತಾ ಇರ್ಬೋದು, ಪಾತ್ರೆನೂ ಕೂಡ ಒಂದು ರಾಶಿ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ತಿಂಡಿದಾಗಿರ್ಬೋದು, ಮಧ್ಯಾಹ್ನದ ಊಟದ್ದಾಗಿರ್ಬೋದು, ಕಾಫಿ, ಟೀ ಎಲ್ಲ ಪಾತ್ರೆಗಳನ್ನೂ ಕೂಡ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನು ಕೂಡ ತೊಳೆದು ಇಟ್ಬಿಟ್ಟು ಒಳಗಡೆ ಬಂದೆ. ಹೇಳಿದ್ನಲ್ಲ, ಸ್ಯಾಟರ್ಡೇ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಮುಗಿದ್ರೆ ದೇವಸ್ಥಾನಕ್ಕೆ ಹೋಗಿದ್ದು ಬರೋಕ್ಕಾಗುತ್ತೆ, ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಪಾತ್ರೆ ಎಲ್ಲ ತೊಗೊಂಡಾಗ ಆಚೆಗೆ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ನಲ್ಲ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಫಸ್ಟು. ಶೆಲ್ಫೆಲ್ಲ ಸೀಟಿ ನೀಟಾಗಿ ಕ್ಲೀನ್ನ ಮಾಡ್ಕೊಬಿಟ್ರೆ ಅದಾದಮೇಲೆ ನೆಲನ ಮಾಪ್ ಮಾಡ್ಕೊಬರೋಕ್ಕಾಗುತ್ತೆ ಅಂತ ಹೇಳಿ ಒಲೆಗಳೆಲ್ಲ ಸ್ವಲ್ಪ ಗಲೀಜಾಗಿತ್ತು. ತಿಂಡಿ ಅಡುಗೆ ಎಲ್ಲ ಮಾಡಿದ್ದೆ ಅಲ್ವಾ, ಆಯಿಲೆಲ್ಲ ಆರಿತ್ತು ಸ್ವಲ್ಪ. ಹಂಗಾಗಿ ಎಲ್ಲನೂ ಕೂಡ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡಿರೋದ್ರಿಂದ ಅಷ್ಟೇನು ಗಲೀಜಾಗಿಲ್ಲ. ಆದ್ರೂ ಕೂಡ ಎಣ್ಣೆ ಜಿಡ್ಡೆಲ್ಲ ಆರಿರುತ್ತಲ್ವ ಒಗ್ಗರಣೆಗೆ ಹಾಕೋದೆಲ್ಲ, ಹಂಗಾಗಿ ಸ್ವಲ್ಪ ಸೋಪ್ ಆಯಿಲ್ನ ಹಾಕ್ಕೊಂಡು ನೀಟಾಗಿ ಶೆಲ್ಪು, ಗ್ಯಾಸ್ ಒಲೆ ಎಲ್ಲನೂ ಕೂಡ ನೀಟಾಗಿ ಮಾಪ್ ಮಾಡ್ಕೊಂಡು ಎಲ್ಲನೂ ಒರೆಸ್ಕೊಬಂದೆ. ಹೊರಗಡೆ ಸಾರಿ, ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಹೊರಗಡೆ ಕೆಲಸ ಮಾಡಿಸ್ತಾ ಇದ್ದಾರೆ ಸ್ವಲ್ಪ ಕಾಯಿ ಹಿಡಿಯೋದು ಗೀ ಹಿಡಿಯೋದು ಅಂತೇಳಿ, ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತೆ, ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿಯಲ್ಲಿ ಇವತ್ತಿನ ದಿನ ಪೂರ್ತಿ ಕೆಲಸ ಸಾಗ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ ಅಂತ. ಎಷ್ಟು ಮಾಡಿದ್ರು ಹಂಗೇನೆ ಹಬ್ಬಗಳಲ್ಲಿ ಯಪ್ಪ ಒಂದೊಂದು ಸಾರಿ ಅನಿಸ್ಬಿಡುತ್ತೆ, ಯಾಕಾದರೂ ಬೇಕಪ್ಪ ಈ ಹೆಣ್ಮಕ್ಳು, ಬೇಡವೇ ಬೇಡ ಇಷ್ಟೊಂದು ಕೆಲಸ, ಇಷ್ಟೊಂದು ಒತ್ತಡ. ಒಂದೊಂದು ಸಾರಿ ಅಂತೂ ಸಖತ್ತು ಸುಸ್ತಾಗುತ್ತೆ, ತಲೆನೋವು ಬಂದ್ಬಿಡುತ್ತೆ.
ಏನು ಮಾಡೋಕ್ಕಾಗಲ್ಲ, ಎಷ್ಟೇ ಸಾಕಾಗಿದ್ದೀವಿ, ಎಷ್ಟೇ ಕೆಲಸ ಇದೆ ಅಂತ ಅಂದರೂ ಪ್ರತಿದಿನ ನಿತ್ಯ ಕೆಲಸ ಏನಿರುತ್ತೆ ಹೆಣ್ಮಕ್ಳಿಗೆ ಅದನ್ನು ಮುಗಿಸ್ಕೊಳ್ಳೇಬೇಕು. ಎಷ್ಟು ಮಾಡಿದ್ರೂ ಕೂಡ ಲಾಸ್ಟಲ್ಲಿ ಹೇಳೋದಿಷ್ಟೇ, ಮನೇಲಿ ಇದ್ಕೊಂಡು ಏನು ಮಾಡ್ತೀರಾ ಅಂತ. ಮಾಡೋರಿಗೇ ಗೊತ್ತಿರುತ್ತೆ ಅದು ಪ್ರೆಷರ್ ಎಷ್ಟಿರುತ್ತೆ, ಎಷ್ಟು ವರ್ಕ್ ಪ್ರೆಷರ್ ಇರುತ್ತೆ, ಎಷ್ಟು ಕೆಲಸಗಳಿರುತ್ತೆ ಅಂತ. ನನಗಂತೂ ಸಾಕು ಸಾಕಾಗೋಗುತ್ತೆ ಮನೆ ಕೆಲಸ ಮುಗಿಸೋ ಅಷ್ಟರಲ್ಲಿ ಹಬ್ಬದ ಟೈಮ್ಗಳಲ್ಲಿ ಎಲ್ಲ. ಅದನ್ನು ಕಿಚನೆಲ್ಲ ಕ್ಲೀನ್ ಮಾಡಿದೆ. ಫೈನಲಿಗೆ ಏನಪ್ಪ ಅಂತಂದರೆ ನಾನು ಅಡುಗೆ ಮನೆಯದು ವಿಂಡೋಸ್ ಏನಿದೆ ಅದನ್ನು ಸೀಟೋದೇನೆ ಮರ್ತ್ಕೊಬಿಟ್ಟಿದ್ದೆ ಮನೆ ಕ್ಲೀನ್ ಮಾಡಬೇಕಾದ್ರೆ. ಇವಾಗ ಅಡುಗೆ ಮನೆ ಕಿಟಕಿ ಏನು ಅಡುಗೆ ಮನೆ ಶೆಲ್ಫೆಲ್ಲ ಸೀಟ್ಬೇಕಾದ್ರೆ ನೋಡಿದೆ, ಇದ್ಯಾಕೆ ಗ್ಲಾಸ್ಗಳೆಲ್ಲ ಇಷ್ಟೊಂದು ಗಲೀಜು ಕಾಣಿಸ್ತೈತಲ್ಲ, ಏನಪ್ಪ ಅಂದರೆ ಅಡುಗೆ ಮನೆಯೆಲ್ಲ ತೊಳಿಬೇಕಾದ್ರೆ ಒಳಗಡೆದೆಲ್ಲ ನೀಟಾಗಿ ತೊಳ್ಕೊಂಡೆ, ಬಟ್ ಹೊರಗಡೆ ಗ್ಲಾಸ್ಗಳನ್ನೆಲ್ಲ ಸೀಟ್ಕೊಳ್ಳೋದು ಮರ್ತ್ಕೊಬಿಟ್ಟೆ. ಇನ್ನು ಅದನ್ನು ಹಂಗೆ ಬಿಟ್ಬಿಡೋಣ ತೆಗಿ ಅನ್ನೋಕ್ಕೂ ಆಗಲ್ಲ, ಚೆನ್ನಾಗಿ ಕಾಣಲ್ಲ ವಿಂಡೋಸ್ಗಳೆಲ್ಲ, ಹಂಗೇನೆ ಗೀರು ಗೀರಾಗಿ ಕಾಣುತ್ತೆ. ಹಂಗಾಗಿ ಬೇಡ ಸುಮ್ಮನಿರಪ್ಪ, ಮನೆ ಸೀಟು ಅಷ್ಟರಲ್ಲಿ ಫಸ್ಟು ಇದನ್ನೇ ಸೀಟ್ಕೊಂಡು ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಕಿಟಕಿ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಗಲೀಜೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದನ್ನು ಮುಗಿಸ್ಬಿಟ್ಟು ಬಂದರೆ ನೋಡಿ ನೀಟ್ ಆ್ಯಂಡ್ ಕ್ಲೀನಾಗಿ ಎಷ್ಟು ಚೆಂದ ಕಾಣಿಸ್ತೈತೆ. ಎಲ್ಲನೂ ಉಜ್ಜಿ ಉಜ್ಜಿ ನೀಟಾಗಿ ಎಲ್ಲನೂ ಸೀಟ್ ಮುಗಿಸ್ಕೊಂಡೆ. ಅದನ್ನು ಮುಗಿಸ್ಬಿಟ್ಟು ಬಂದೆ. ಬಂದರೆ ಇನ್ನು ಮೇನ್ ಡೋರ್ ಏನಿದೆ, ಮೇನ್ ಡೋರ್ ಗೋಡೆದು ಟೈಲ್ಸ್ ಕಲ್ಲೆಲ್ಲ ನೀಟಾಗಿ ಸೀಟ್ ಇರಲಿಲ್ಲ, ಗ್ರಾನೈಟ್ಸ್ ಎಲ್ಲ ಅದೆಲ್ಲ ಹಂಗೇ ಗಲೀಜಾಗಿತ್ತು. ಅದನ್ನು ನಾನೇ ಬಿಟ್ಟಿದ್ದೆ, ಲಾಸ್ಟಿಗೆ ಸೀಟ್ಕೊಳ್ಳೋಣ, ಇವಾಗ ಬೇಡ, ಮತ್ತೆ ಮತ್ತೆ ಧೂಳು ಆರ್ತಾನೇ ಇರುತ್ತೆ, ಒಳಗಡೆದೆಲ್ಲ ಪೂರ್ತಿ ಕಂಪ್ಲೀಟಾಗಿ ಮುಗಿದ ಮೇಲೆ ಹೊರಗಡೆ ಬಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ನೀಟಾಗಿ ಎಲ್ಲನೂ ಗೋಡೆಗಳೆಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಅದನ್ನು ಮುಗಿಸ್ಕೊಂಡು ಒಳಗಡೆ ಬಂದು ಈಗ ಮನೆಯೆಲ್ಲನೂ ಮಾಪ್ ಮಾಡ್ಕೊಬಿಡೋಣ ಒಂದು ಸಾರಿ. ಅದಾದಮೇಲಿಂದ ಸ್ನಾನ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಮನೆಯೂ ಕೂಡ ಎಲ್ಲನೂ ಒಳಗಡೆ ಮತ್ತು ಹೊರಗಡೆ ಎಲ್ಲ ನೀಟಾಗಿ ಮಾಪ್ ಮಾಡಿದೆ. ಬಟ್ ಟೈಮು ತುಂಬ ಅಂದರೆ ತುಂಬ ಲೇಟಾಗೋಯ್ತು. ಹೆಂಗಾಯ್ತು ಅಂದರೆ 6:30 7 ಈ ಥರ ಹತ್ತತ್ರ ಆಗೋಯ್ತು, 6:30 ಮೇಲೇ ಆಗೋಯ್ತು ಟೈಮು. ಸೊ ಏನೂ ಮಾಡೋಕ್ಕಾಗಲ್ಲ ಅಂತ ನನ್ನ ಮಗನ್ನೇ ಸ್ನಾನ ಮಾಡಿಸಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಕ್ಕ ಬಂದುಬಿಡಪ್ಪ ಅಂತ ಹೇಳಿದೆ. ಅವನೇನೆ ಸ್ನಾನ ಮಾಡಿಕೊಂಡು ಅವ್ರ ಅಪ್ಪನ ಜೊತೇಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಬಂದೆ. ಇನ್ನೇನು ಹಂಗೂ ಹಿಂಗೂ ನಾನು ದೇವಸ್ಥಾನಕ್ಕೆ ಹೋಗಲ್ವಲ್ಲ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಸೊ ಪಾರ್ಲರ್ಗೆ ಹೋಗಬೇಕಿತ್ತು, ಐಬ್ರೋಸ್ ಎಲ್ಲ ತುಂಬ ಬಂದುಬಿಟ್ಟಿತ್ತು. ಈ ಕೆಲಸದ ಮಧ್ಯದಲ್ಲಿ ನಾನು ಹೋಗಿ ಐಬ್ರೋಸ್ ಕೂಡ ಮಾಡ್ಸೋಕ್ಕಾಗಿರಲಿಲ್ಲ. ಹೆಣ್ಮಕ್ಳು ಕೆಲಸನೇ ಹಂಗಿರುತ್ತೆ. ಹಂಗಾಗಿ ಇವತ್ತು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಇನ್ನು ನಾಳೆಯಿಂದಂತೂ ಇನ್ನೂ ಬ್ಯುಸಿ ಆಗಿಬಿಡ್ತೀನಿ, ಇನ್ನೂ ತುಂಬ ಕೆಲಸ ಇರುತ್ತೆ. ಹಂಗಾಗಿ ತಡ ಆದರೂ ಪರವಾಗಿಲ್ಲ, ಹೋಗಿ ಐಬ್ರೋಸ್ ಮಾಡಿಸ್ಕೊ ಬಂದುಬಿಡೋಣ ಅಂತ ಹೇಳಿ ನನ್ನ ಮಗನ ಕರ್ಕೊಂಡು ಪಾರ್ಲರಿಗೆ ಬಂದೆ. ಅಲ್ಲಿ ಐಬ್ರೋಸ್ನ ಮಾಡಿಸ್ಕೊಂಡು ಮನೆಗೆ ಹೋಗಿ ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಮಾಮೂಲಿ ಟೈಮ್ ಆಗೇ ಹೋಯ್ತು, 8:30 9 ಈ ಥರ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡುವಷ್ಟರಲ್ಲಿ ಊಟ ಮುಗಿಸ್ಕೊಂಡು ಇನ್ನೇನಿಲ್ಲ, ನನಗೂ ಸಾಕಾದಂಗೆ ಟೈರ್ಡ್ ಆದಂಗೆ ಆಗಿತ್ತು, ಮಲ್ಕೊಂಡೆ. ಅಷ್ಟೇ ಇವತ್ತಿನ ವೀಡಿಯೋ. ನಾನು ಇನ್ನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹೇಳಿದ್ನಲ್ಲ ಮನೆಗೆ ಹೋಗಿ ಸ್ನಾನ ಪೂಜೆ ಅಡುಗೆ ಅಂತ ಹಾಗೇ ಹೋಯ್ತು 8:30 9 ಗಂಟೆ ಈ ಥರ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. And love you all. Thank you so much.